ಎಲ್ರಿಗೂ ನಮಸ್ಕಾರ. ಭಾರತದಲ್ಲಿ ಒಂದು ಕನಸಿನ ಮನೆ ಕಟ್ಟೋಕೆ ನಿಜವಾಗ್ಲೂ ಎಷ್ಟು ಖರ್ಚಾಗತ್ತೆ? ಕಾಂಟ್ರಾಕ್ಟರ್ಗಳು ಅಷ್ಟು ಸುಲಭವಾಗಿ ಹೇಳದೇ ಇರೋ ಪ್ರತಿಯೊಂದು ಖರ್ಚಿನ ಬಗ್ಗೆನೂ ಇವತ್ತು ನಾವು ಹಂತ ಹಂತವಾಗಿ ತಿಳ್ಕೊಳ್ಳೋಣ. ಹಾಗಾದ್ರೆ ಇವತ್ತು ನಾವೇನೆಲ್ಲ ನೋಡ್ತೀವಿ ಅಂದ್ರೆ ಕಟ್ಟಡದ ಅಂದಾಜು ವೆಚ್ಚ, ಅದರ ರಚನೆ ಅಂದ್ರೆ ಸ್ಟ್ರಕ್ಚರ್, ಫಿನಿಶಿಂಗ್, ಹಾಗೆ ಹೊರಗಿನ ಖರ್ಚುಗಳ ಬಗ್ಗೆ ಮಾತಾಡೋಣ. ಕೊನೆಗೆ ಇದೆಲ್ಲವನ್ನೂ ಸೇರಿಸಿ ಒಂದು ಕಂಪ್ಲೀಟ್ ಬಜೆಟ್ ಪ್ಲಾನ್ ಹೇಗಿರುತ್ತೆ ಅಂತ ನೋಡೋಣ. ಹಾಗಿದ್ರೆ ನಮ್ಮ ಮೊದಲನೇ ಭಾಗಕ್ಕೆ ಬರೋಣ. ಅದೇನಪ್ಪಾ ಅಂದ್ರೆ ಕಟ್ಟಡ ನಿರ್ಮಾಣದಲ್ಲಿರೋ ಗುಪ್ತ ವೆಚ್ಚಗಳು. ಬರೀ ಅಂದಾಜಿನ ಮೇಲೆ ಹೋಗೋದು ಬೇಡ, ಒಂದು ಸ್ಪಷ್ಟವಾದ ಆರ್ಥಿಕ ಮಾರ್ಗಸೂಚಿಯನ್ನೇ ತಯಾರು ಮಾಡಿಕೊಳ್ಳೋಣ. ಮನೆ ಕಟ್ಟಬೇಕು ಅಂದ್ಕೊಂಡಿರುವ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಮೊದಲು ಬರೋ ಪ್ರಶ್ನೆನೇ ಇದು ಅಲ್ವಾ? ಆದ್ರೆ ಅದಕ್ಕೆ ಒಂದು ನಿಖರವಾದ ಉತ್ತರ ಸಿಗೋದು ಮಾತ್ರ ತುಂಬಾನೇ ಕಷ್ಟ. ನಾವು ಈ ಮಾಹಿತಿಯನ್ನ ನಮ್ಮ ಮೂಲದಿಂದ ತೆಗೆದುಕೊಂಡಿದ್ದೇವೆ. ಇದು ಒಂದು ಸಾಮಾನ್ಯ 30x40 ಅಡಿ ಸೈಟನ್ನು ಗಮನದಲ್ಲಿಟ್ಕೊಂಡು ಭಾರತದ ನಗರ ಪ್ರದೇಶಗಳಲ್ಲಿ ಆಗುವ ಖರ್ಚಿನ ಬಗ್ಗೆ ಒಂದು ಪಾರದರ್ಶಕ ನೋಟವನ್ನು ಕೊಡುತ್ತೆ. ಸರಿ, ಹಾಗಿದ್ರೆ ಕಟ್ಟಡದ ಅಡಿಪಾಯದಿಂದಲೇ ಶುರು ಮಾಡೋಣ. ಒಂದು ಮನೆಗೆ ಅಸ್ಥಿಪಂಜರದ ಹಾಗೆ ಇರುವ ಈ ಸ್ಟ್ರಕ್ಚರ್ ನಿರ್ಮಾಣಕ್ಕೆ ಆಗುವ ಅನಿವಾರ್ಯ ಖರ್ಚುಗಳು ಯಾವುವು ಅಂತ ನೋಡೋಣ ಬನ್ನಿ. ನೋಡಿ, ಮನೆ ಕಟ್ಟೋ ಕೆಲಸ ಶುರುವಾಗೋದೇ ಭೂಮಿಯ ಒಳಗಿಂದ. ಮೊದಲು ನೀರಿನ ಮೂಲಕ್ಕೆ ಬೋರ್ವೆಲ್ ಹಾಕ್ಸೋದು, ಆಮೇಲೆ ಫುಟಿಂಗಾಗಿ ಸೈಟ್ ಅಗಿಯೋದು. ಇವೆರಡಕ್ಕೂ ಸೇರಿ ಆರಂಭಿಕ ಖರ್ಚುಗಳು ಶುರುವಾಗುತ್ತೆ. ಅಂದ್ರೆ ಗಮನಿಸಿ, ಕೇವಲ ಅಡಿಪಾಯ ಅಥವಾ ಫೌಂಡೇಶನ್ಗೆನೆ ಸುಮಾರು 2.5ರಿಂದ 3.5 ಲಕ್ಷದವರೆಗೂ ಖರ್ಚಾಗ್ಬೋದು. ಇದು ಮುಂದಿನ ಎಲ್ಲಾ ಕೆಲಸಗಳಿಗೆ ಅಡಿಪಾಯ ಹಾಕುವ ಒಂದು ದೊಡ್ಡ ಹೂಡಿಕೆ. Foundation ಆದ್ಮೇಲೆ ಮನೆಯ ಅಸ್ಥಿಪಂಜರ ನಿಧಾನವಾಗಿ ಆಕಾರ ಪಡೆಯಕ್ಕೆ ಶುರುವಾಗತ್ತೆ. ಇಲ್ಲಿ ಪ್ರತಿಯೊಂದು ಹಂತ ಅಂದ್ರೆ ಕಾಲಂ ಎಬ್ಬಿಸೋದ್ರಿಂದ ಹಿಡಿದು ಆ ಕಾಲಂಗಳನ್ನ ಜೋಡಿಸೋ ಪ್ಲಿಂತ್ ಬೀಮ್ ಮತ್ತು ಶಟರಿಂಗ್ವರೆಗೆ ಎಲ್ಲದಕ್ಕೂ ಗಣನೀಯವಾದ ಖರ್ಚು ಇದ್ದೇ ಇರುತ್ತೆ. Slab ಹಾಕಿದ ಮೇಲೆ ಒಂದು ಫ್ಲೋರ್ನ ಬೇಸಿಕ್ ಸ್ಟ್ರಕ್ಚರ್ ಮುಗೀತು ಅಂತಾನೆ ಲೆಕ್ಕ. ಇದು ಮನೆ ಕಟ್ಟೋ ಜರ್ನಿಯಲ್ಲಿ ಒಂದು ದೊಡ್ಡ ಮೈಲಿಗಲ್ಲು. ಈಗ ಮನೆಯ ಬೇಸಿಕ್ ಸ್ಕೆಲಿಟನ್ ರೆಡಿಯಾಗಿದೆ. ಅದೇ ಅದು ಇನ್ನೂ ಬರೀ ಕಾಂಕ್ರೀಟ್ನ ಗೂಡು. ಅದನ್ನ ನಾವು ವಾಸ ಮಾಡಲು ಯೋಗ್ಯವಾದ ಮನೆಯಾಗಿ ಪರಿವರ್ತಿಸೋಕೆ ಬೇಕಾದ ಖರ್ಚುಗಳನ್ನ ನೋಡೋಣ. ನೋಡಿ, ಇಲ್ಲಿ ಒಂದು ತುಂಬಾ ಮುಖ್ಯವಾದ ವಿಷಯ ಇದೆ. ನಮ್ಮ ಆಯ್ಕೆಗಳು ಬಜೆಟ್ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದು. ಒಂದು ಸಾಮಾನ್ಯ UPVC ಕಿಟಕಿಗೂ ಒಂದು ಪ್ರೀಮಿಯಂ ವುಡ್ ಫಿನಿಶ್ ಕಿಟಕಿಗೂ ಆಕಾಶ ಭೂಮಿ ವ್ಯತ್ಯಾಸ ಇರುತ್ತೆ. ಈ ಸಣ್ಣ ಸಣ್ಣ ವ್ಯತ್ಯಾಸಗಳೇ ಸೇರಿ ಒಟ್ಟು ಖರ್ಚನ್ನ ಲಕ್ಷಗಳಷ್ಟು ಹೆಚ್ಚಿಸ್ಬೋದು. ಪ್ಲಾಸ್ಟರಿಂಗ್ ಅನ್ನೋದು ಸಾಮಾನ್ಯ ಕೆಲಸ ಅನ್ಸಿದ್ರೂ ಅದರಲ್ಲೂ ಖರ್ಚು ಬೇರೆ ಬೇರೆ ಇರುತ್ತೆ. ಯಾಕಂದ್ರೆ ಹೊರಗಡೆ ಮಾಡೋ ಪ್ಲಾಸ್ಟರಿಂಗ್ಗೆ ಹೆಚ್ಚು ಸಾಮಗ್ರಿ ಬೇಕು ಮತ್ತು ಅದು ಮಳೆ ಗಾಳಿಯಿಂದ ರಕ್ಷಣೆ ಕೊಡಬೇಕಾಗುತ್ತೆ. ಒಂದು ಮನೆ ವಾಸಕ್ಕೆ ಯೋಗ್ಯ ಆಗೋದು ಫ್ಲೋರಿಂಗ್, ಎಲೆಕ್ಟ್ರಿಕಲ್ ವೈರಿಂಗ್ ಮತ್ತು ಬಾತ್ರೂಮ್ ಫಿಟ್ಟಿಂಗ್ಸಿಂದಾನೆ. ಅದರಲ್ಲೂ ಫ್ಲೋರಿಂಗ್ ಖರ್ಚಿದೆಯಲ್ಲ, ಅದು ನಾವು ಆಯ್ಕೆ ಮಾಡೋ ಟೈಲ್ಸ್ ಮೇಲೆ ನಿಂತಿರುತ್ತೆ. ಸಿಂಪಲ್ ಟೈಲ್ಸಿಂದ ಹಿಡಿದು ಪ್ರೀಮಿಯಂವರೆಗೆ ಬಜೆಟ್ 2.5 ಲಕ್ಷದವರೆಗೂ ಹೋಗ್ಬೋದು. ಮನೆ ಅಂದ್ರೆ ಕೇವಲ ನಾಲ್ಕು ಗೋಡೆಗಳಲ್ಲ ಅಲ್ವಾ? ಅದರ ಆಚೆಗೂ ಕೆಲಸಗಳಿರುತ್ತೆ. ಈ ವಿಭಾಗದಲ್ಲಿ ನಾವು ಹೊರಗಿನ ಅಂದರೆ ಬಾಹ್ಯ ಮತ್ತು ಯುಟಿಲಿಟಿ ಸಿಸ್ಟಮ್ಗಳ ಬಗ್ಗೆ ಮಾತಾಡೋಣ.
ಇದು ತುಂಬಾ ಮುಖ್ಯವಾದ ಒಂದು ಖರ್ಚು. ಅಂದ್ರೆ ನೆಲದ ಕೆಳಗೆ ನೀರು ಸಂಗ್ರಹಿಸಿಡಲು ಕಟ್ಟುವ ಕಾಂಕ್ರೀಟ್ ಟ್ಯಾಂಕ್ ಅಥವಾ ಸಂಪ್. ಇದರ ಖರ್ಚಲ್ಲಿ ಅಗಿಯೋದು, ಕಾಂಕ್ರೀಟ್ ಕೆಲಸ ಮತ್ತು ವಾಟರ್ ಪ್ರೂಫಿಂಗ್ ಎಲ್ಲವೂ ಸೇರಿರತ್ತೆ.
ಮುಂದಿನದು ನಮ್ಮ ಆಸ್ತಿಯ ಸುತ್ತ ಗಡಿ ಭದ್ರಪಡಿಸುವುದು. ಅಂದ್ರೆ ಕಾಂಪೌಂಡ್ ಗೋಡೆ, ಗೇಟುಗಳು ಮತ್ತು ನಗರದ ಒಳಚರಂಡಿ ವ್ಯವಸ್ಥೆ ಇಲ್ಲದ ಕಡೆ ಸೆಪ್ಟಿಕ್ ಟ್ಯಾಂಕ್ ಕೂಡ ಮಾಡಿಸ್ಬೇಕಾಗತ್ತೆ. ಮನೆ ಹೊರಗಡೆಯಿಂದ ನೋಡಕ್ಕೆ ಚೆನ್ನಾಗಿ ಕಾಣ್ಬೇಕು ಅಲ್ವಾ? ಅದನ್ನೇ ನಾವು ಎಲಿವೇಶನ್ ಅಂತ ಹೇಳ್ತೀವಿ. ಇದರ ಖರ್ಚನ್ನ ಒಟ್ಟಾಗಿ ಹೇಳೋದಿಲ್ಲ, ಬದಲಿಗೆ ಮುಂಭಾಗದ ಪ್ರತಿ ಚದರ ಅಡಿಗೆ ಇಷ್ಟು ಅಂತ ಲೆಕ್ಕ ಹಾಕ್ತಾರೆ.
ಸೊ ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಏನಂದ್ರೆ, ಈ ಎಲಿವೇಶನ್ ಡಿಸೈನ್ನ ಖರ್ಚು ನಮ್ಮ ಕೈಯಲ್ಲೇ ಇರುತ್ತೆ. ಸರಳವಾದ ಡಿಸೈನಿಂದ ಹಿಡಿದು ತುಂಬಾನೇ ಗ್ರ್ಯಾಂಡ್ ಆಗಿರೋ ಡಿಸೈನ್ವರೆಗೂ ಆಯ್ಕೆ ಮಾಡ್ಕೊಳ್ಬಹುದು. ಖರ್ಚು ಕೂಡ ಅದರಂತೆ ಬದಲಾಗುತ್ತೆ.
ಕೊನೆಗೆ ಮನೆಯ ಮೇಲ್ಛಾವಣಿಗೆ ಬಂದ್ವಿ. ಇಲ್ಲಿ ಎರಡು ಮುಖ್ಯ ಕೆಲಸಗಳಿರುತ್ತೆ. ಒಂದು ಟೆರೆಸ್ಗೆ ವಾಟರ್ ಪ್ರೂಫಿಂಗ್ ಮಾಡಿಸೋದು, ಇನ್ನೊಂದು ಓವರ್ಹೆಡ್ ವಾಟರ್ ಟ್ಯಾಂಕ್ ಇಡೋಕೆ ಒಂದು ಸಣ್ಣ ರೂಮ್ ಕಟ್ಸೋದು. ಇವೆರಡೂ ಮನೆಯನ್ನ ರಕ್ಷಿಸೋಕೆ ತುಂಬಾನೇ ಮುಖ್ಯ.
ಸರಿ, ಇಷ್ಟೊತ್ತು ಎಲ್ಲ ಖರ್ಚುಗಳನ್ನ ಒಂದೊಂದಾಗೆ ನೋಡಿದ್ವಿ. ಈಗ ಇದೆಲ್ಲವನ್ನೂ ಸೇರಿಸಿ ಒಂದು ಕಂಪ್ಲೀಟ್ ಬಜೆಟ್ ನೀಲನಕ್ಷೆ, ಅಂದ್ರೆ ಬ್ಲೂ ಪ್ರಿಂಟ್ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ.
ಈ ರೀತಿ ನಮ್ಮ ಪ್ರಾಜೆಕ್ಟ್ನ ಖರ್ಚುಗಳನ್ನ ಬೇರೆ ಬೇರೆ ಕ್ಯಾಟಗರಿಗಳಾಗಿ ವಿಂಗಡಿಸ್ಕೊಂಡ್ರೆ ಅದನ್ನ ಟ್ರ್ಯಾಕ್ ಮಾಡೋದು ಮತ್ತು ನಿಭಾಯಿಸೋದು ತುಂಬಾ ಸುಲಭ ಆಗುತ್ತೆ. ಇಲ್ಲಿ MEP ಅಂದ್ರೆ ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಕೆಲಸಗಳು ಅಂತ.
ಹಾಗಾದ್ರೆ ಕೊನೆಯದಾಗಿ ನಾವು ನೆನಪಿಡಬೇಕಾದ ಕೆಲವು ಪ್ರಮುಖ ಅಂಶಗಳು ಇವು. ಈ ಎಲ್ಲ ಖರ್ಚುಗಳು ಮಾರುಕಟ್ಟೆ ದರಕ್ಕೆ ಅನುಗುಣವಾಗಿ ಬದಲಾಗಬಹುದು. ನಾವು ಬಳಸೋ ವಸ್ತುಗಳ ಗುಣಮಟ್ಟವೇ ಖರ್ಚಿನ ಮೇಲೆ ಅತಿ ದೊಡ್ಡ ಪರಿಣಾಮ ಬೀರುತ್ತೆ. ಅದರಲ್ಲೂ ಮುಖ್ಯವಾಗಿ ಅನಿರೀಕ್ಷಿತ ಖರ್ಚುಗಳಿಗಾಗಿ ಒಂದು 10ರಿಂದ 20%ದಷ್ಟು ಹಣವನ್ನ ಯಾವಾಗಲೂ ಮೀಸಲಿಡೋದು ಬಹಳ ಒಳ್ಳೆಯದು.
ಹೀಗೆ ಒಂದು ಸ್ಪಷ್ಟವಾದ, ವಿವರವಾದ ಖರ್ಚಿನ ಲೆಕ್ಕ ಕೈಯಲ್ಲಿ ಇದ್ರೆ ಮನೆ ಕಟ್ಟುವ ಕನಸು ಭಯ ಹುಟ್ಟಿಸೋದಿಲ್ಲ. ಬದಲಿಗೆ ಅದೊಂದು ಸಾಧಿಸಬಹುದಾದ, ನಿಭಾಯಿಸಬಹುದಾದ ಯೋಜನೆ ಅನ್ನೋ ಆತ್ಮವಿಶ್ವಾಸವನ್ನು ಕೊಡುತ್ತೆ.